ನೋಡಿ, ರೊಟ್ಟಿ ಸುಟ್ನಲ್ವಾ, ಅದರಲ್ಲೇ ನೋಡಿ ಫ್ರೆಂಡ್ಸ್, ಗೊಜ್ಜು. ಚಾ ಕೊಡ್ಬೇಕಾ ತಂದು?
ಬಾಬಾ ನೀನು ಓಕೆ ಬಾ.
ನೀನತ್ತಿ ಅಪ್ಪಿ ಡ್ಯೂಟಿ. ಅಕ್ಕ ಅಪ್ಪ ಹಾಕ್ತಾರೆ ನೋಡು, ಹಾಕ್ಸ್ಕೆ ನನ್ನ ಕೆಲಸ. ಹಾಯ್ ಎಲ್ಲರಿಗೂ, welcome back to my YouTube channel. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಮಂಗಳವಾರದ ದಿವಸ ಸೋಮವಾರ ನನಗೆ 500 ಸಬ್ಸ್ಕ್ರೈಬರ್ಸ್ ಆಗಿದ್ರಲ್ವ, ಹಾಗೆ ಆದಮೇಲೆ ಮಂಗಳವಾರ ದಿವಸ ನಾನು ಹೇಗಿದ್ದೆ, ಏನು ಮಾಡಿದ್ದೆ, ಯಾಕೆ ಈ ಡೇ ಬಂತಂತಲೇ ಗೊತ್ತಾಗ್ತಿಲ್ಲ. ಹೋಗ್ಲಿ ಬಿಡಿ, ಮರ್ತು ಬಿಡ್ಬೇಕಷ್ಟೇ. ಏನು ಕಹಿ ನೆನಪು ಮರೆತು ಮುಂದೆ ಏನಾಗುತ್ತೆ ಅದ್ರ ಜೊತೆ ನಾವು ನಡ್ಕೊಂತ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ. ಬಟ್ ಇದಾಗಬೇಕನ್ಸಿತ್ತು ನನಗೆ. ಏನು ಯಾಕೆ ಒಂಥರ ಖುಷಿ, ಒಂಥರ ದುಃಖ ಫ್ರೆಂಡ್, ಏನು ಹೇಳ್ಬೇಕು ಮುಂದೆ ನಡೆದ್ರೆ ಗೊತ್ತಾಗುತ್ತೆ ನಿಮಗೆ. ಹಾಗಾಗಿ ಇವಾಗ ಮಂಗಳವಾರದ ವ್ಲಾಗ್ ಆಗಲ್ವಾ, ಹಾಗಾಗಿ ಮಂಗಳವಾರ ನಾನು ರೊಟ್ಟಿ ಸುಡ್ತಿದ್ದೆ. ರೊಟ್ಟಿ ಸುಟ್ಟು ಆಮೇಲೆ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತಂದೇಳಿ ನಾನು ಇಟ್ಟಿದ್ದೆ. ಹಾಗಾಗಿ ಫಸ್ಟು ರೊಟ್ಟಿ ಸುಟ್ಕೊಂಬಿಡೋಣ ಅಂತಂದೇಳಿ. ಇನ್ನೇನು ಇವಾಗ ಪ್ರಿಯಾಂಶ್ ಎದ್ದೇಳ್ತಾನೆ. ಪ್ರಿಯಾಂಶ್ನವರಪ್ಪ ಅವಲ್ಲೇ ಆಲ್ರೆಡಿ ಎದ್ದಿದ್ರು. ಹಾಗಾಗಿ ಸುಡ ನೀರು ಕಾಸು ಕೊಡ್ತಿದ್ದೆ ಅವರಿಗೆ. ಯಾಕಂದರೆ ನೀರು ಕಾಸಿಟ್ಬಿಟ್ರೆ ಅವ್ನು ಪ್ರಿಯಾಂಶ್ ಎದ್ಮೇಲೆ ಗುಟ ಕುಡಿಯೋಕೆ ಬರುತ್ತೆ. ಹಾಗೆ ಇವಾಗ ನಾನು ಕೂಡ ಕುಡಿಬೇಕಲ್ವ ನೀರು. ಹಾಗೆ ಪ್ರಿಯಾಂಶ್ನವರಪ್ಪ ಇಲ್ಲೇ ಸೈಡಲ್ಲಿದ್ದರು. ಅವ್ರ ಹತ್ರ ಅವ್ರೇನೋ ಬಿಗ್ ಬಾಸ್ ಏನು ನೋಡ್ತಿದ್ರು, ಅವರು ಏನೋ ಅದ್ರ ಬಗ್ಗೆನೇ ಮಾತಾಡ್ಕೊಂತ ನಾನು ಅಡುಗೆ ಮಾಡ್ತಿದ್ದೆ. ರೊಟ್ಟಿ ಸುಟ್ಬಿಡೋಣ, ಆಮೇಲೆ ಬೆಂಡೆಕಾಯಿ ಹುರ್ಕೋಬೇಕಲ್ಲ ಫ್ರೆಂಡ್ಸ್, ಅದು ಜಿಬ್ ಜಿಬ್ ಬರುತ್ತಲ್ವ, ಹಾಗಾಗಿ ರೊಟ್ಟಿ ಸುಟ್ಕೊಂಬಿಡೋಣ ಫಸ್ಟ್ ಅಂತಂದೇಳಿ ನಾನು ರೊಟ್ಟಿ ಇಟ್ಕೊಂಡೆ. ಹಂಚು ಹೆಂಗೆ ಕಾಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್ ರೊಟ್ಟಿ. ಹಂಚು ಬೇಸ್ ಚೆನ್ನಾಗಿ ಫಸ್ಟಿಗೆ ಕಾಸಕ್ಕೆ ಇಟ್ಬಿಡ್ಬೇಕು. ಆಮೇಲೆ ನಾವು ರೊಟ್ಟಿಗೆ ಅವೆಲ್ಲ ಇದು ಮಾಡ್ಕೊಂಡಿರ್ತೀವಲ್ವ, ಏನು ನೆನಿಟ್ಕೊಂಡಿರ್ತೀವಲ್ವ ಹಿಟ್ಟು, ಆಮೇಲೆ ರೊಟ್ಟಿ ಸುಟ್ಟರೆ ಚೆನ್ನಾಗೆ, ಅಂದರೆ ಹಂಚು ಬೇಗ ಕಾದಿದ್ರೆ ರೊಟ್ಟಿ ಚೆನ್ನಾಗಿ ಎದ್ದೇಳುತ್ತೆ, ಸುತ್ತನೂ ಬೇಗ ಬೆನೆಯುತ್ತೆ ಅಂತ ಹೇಳಿ ಫಸ್ಟ್ ಹಂಚು ಕಾಯಬೇಕು. ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಈ ದಿನ ನಾನು ಖುಷಿ ಖುಷಿಯಾಗೇ ಇದ್ದೆ. ಎದ್ದು ಎಲ್ಲ ಮಾತಾಡ್ಕೊಂತ ಎಲ್ಲ ಇದು ಮಾಡ್ಕೊತ ಇದ್ದೆ. ಬಟ್ ನನಗೆ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಹೊರಗಡೆ ಕೂತಿದ್ದೆ ಸಾಯಂಕಾಲ ಹೊತ್ತು. ಬಟ್ ಇದು ಡೇ ಆಗಿದೆ, ಇದು ವಾಯ್ಸ್ ಕೊಡ್ತಿದ್ದೀನಲ್ವ, ಹಾಗಾಗಿ ನಾನು ಈಗ ಹೇಳ್ತಿದ್ದೀನಿ. ಇದು ನಾನು ಇದು ವಿಡಿಯೋ ಕ್ಯಾಪ್ಚರ್ ಮಾಡುವಾಗ ಇದೆಲ್ಲ ಇನ್ನೂ ಗೊತ್ತಿದ್ದಿಲ್ಲ, ಇದು ಸಂಜೆ ಆಗಿದ್ದಿದ್ದು. ಹಾಗಾಗಿ ಈಗ ವಾಯ್ಸ್ ಕೊಡ್ತಿದ್ದೀನಲ್ಲ, ಈಗ ಹೇಳ್ತಿದ್ದೀನಿ. ಏನು <laughs> ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಹಾಗೆ ಯಾಕೋ ನನಗೆ ಬೇಜಾರಾಗ್ತಿತ್ತು. ನನಗೆ ಈ ಥರ ಏನಾನ ಆಗ್ತಿದೆ ಅಂತಂದು ಅದು ಗೊತ್ತಾದಾಗ ನನಗೆ ಸ್ವಲ್ಪ ಬೇಜಾರಾಗುತ್ತೆ, ಯಾಕೋ ಬೇಜಾರು ಆಗ್ಕೊಂತಿದೆ ನೋಡು ಅಂತಂದೇಳಿ ನಾನು ಸುಮ್ಮನೆ ಏನು ಮೂಡ್ ಇದಾದ್ರಿಂದ ಹೊರಗೆ ಕುಂತಿದ್ದೆ ಫ್ರೆಂಡ್ಸ್. ಹೊರಗೆ ಕುಂತಿದ್ದೆ. ಸಡನ್ಲಿ ಇನ್ನೇನು ಸಾಯಂಕಾಲ ಆಯ್ತಲ್ಲ, ಹೊರಗೆ ಬರೋಣ ಅಂತಂದೇಳಿ ಒಳಗೆ ಬರೋಣ ಅಂತ ಒಳಗೆ ಬಂದೆ. ಬಂದು ಸುಮ್ಮನೆ ಇವಾಗ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ಬೋದು, ಹೊಸ ಯೂಟ್ಯೂಬರೆಲ್ಲ ಒಂದೊಂದು ನಿಮಿಷ ಒಂದೊಂದು ಕ್ಷಣಕ್ಕೂ ಫೋನ್ ಓಪನ್ ಮಾಡೋದು ನೋಡೋದು, ಫೋನ್ ಓಪನ್ ಮಾಡೋದು ನೋಡೋದು. ಅಂದರೆ ಎಷ್ಟು ಜನ ಸಬ್ಸ್ಕ್ರೈಬರ್, ಎಷ್ಟು ವ್ಯೂಸ್ ನೋಡ್ತಿದ್ದಾರೆ, ಇದೇ ಥರನೇ ನಾನಂತಲ್ಲ, ಫಸ್ಟ್ ಇನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅವರೆಲ್ಲರಿಗೂ ಇದೆ. ಇನ್ನು ಹಳುಬ್ರಿಗೆಲ್ಲ ಇದು ಇದಾಗ್ಬಿಟ್ಟಿರುತ್ತೆ.
ಬೇಕಾಬಿಟ್ಟೆ ಆದಂಗೆ, ಬೇಕಾಬಿಟ್ಟೆ ಅಂತಲ್ಲ, ಅವ್ರಿಗೆಲ್ಲ ರೂಢ ಆಗಿರುತ್ತೆ ಎಷ್ಟನ ಬರಲಿ ಹಂಗೆ. ನಾನು ಫಸ್ಟಿಗೆ ಇದು ಮಾಡಿರ್ತಾರಲ್ವ ಅವ್ರಿಗಂತ, ಬೇರೆಯವ್ರಿಗೆ ಗೊತ್ತಿಲ್ಲ ಫ್ರೆಂಡ್, ನನಗಂತೂ ಹಿಂಗೆ ಆನ್ ಮಾಡೋದು ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಬಂದಾರೆ, ಎಷ್ಟು ನಡೆದೆ ಅದೇ ಫ್ರೆಂಡ್. ನನಗಂತೂ ಯಪ್ಪ ನಂಗಾಯ್ತು. ನನಗೆ ಯಾವತ್ತೇನು ಫೋನ್ ನೋಡೋಕೆ ಕೂಡ ಇಂಟ್ರೆಸ್ಟ್ ಬಂದಿಲ್ಲ. ನಾನು ಹಿಂಗೆ ಏನಾದರೂ ಮೊದ್ಲು ಹಿಂಗೆ ಆಗ್ತಂತ ನನಗೆ ಗೊತ್ತಾಗ್ತಿರುತ್ತೆ ಫ್ರೆಂಡ್ಸ್, ಏನೋ ಒಂಥರ ಬೇಜಾರಾಗೋದು ಹಂಗೆಲ್ಲ ಆಗ್ತಿತ್ತು ನನಗೆ. ನಾ ಸಡನ್ಲಿ ಸುಮ್ಮನೆ ಬಂದು ನೋಡಿದೆ ಫೋನು, ಸಡನ್ಲಿ ಏನಂತೀರ ನನಗೆ ಸುಮ್ಮನೆ ಕಣ್ಣಾಗ ನೀರು ದಳ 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 ಬರ್ತಿದೆ, ಏನು ಮಾಡೋಕೆ ಅರ್ಥ ಆಗ್ತಿಲ್ಲ. ನನ್ನ ಹಸ್ಬೆಂಡಿಗೆ ಕೂಡ ಫೋನ್ ಮಾಡಿಲ್ಲ, ನನ್ನ ತಂಗಿ ನೋಡಿದಾಳೆ. ನಾನು ಇನ್ನೇನು ಫೋನ್ ಹಿಂಗೆ ನೋಡೋಕ್ಕೆ ನಮ್ಮ ತಂಗಿ ಫೋನ್ ಮಾಡಿದ್ಲು, ಇವಳು ಯಾಕೆ ಫೋನ್ ಮಾಡಿ ಹೇಳ್ತಾಳೆ ಅಂತಂದೇಳಿ ನಾನು ಅದ್ರ ಬಗ್ಗೆ ಇದು ಬಿಟ್ಬಿಟ್ಟೆ. ಎತ್ತಿದೆ ಈಕಿ ನಮ್ಮ ಅಕ್ಕ ಒಂದೊಂದು ಸಬ್ಸ್ಕ್ರೈಬರ್ಸ್ ಬಂದಾಗೆಲ್ಲ ಎಷ್ಟು ಖುಷಿ ಪಡ್ತಾಳೆ, ಈಗ ಹಿಂಗಾಗೈತಲ್ಲ ಏನು ಅನ್ಕೊಂತಾಳೆ ನನ್ನ ಅಕ್ಕ ಅಂತ ಹೇಳಿ ಅವಳು ಬೇರೆ ಮಾತಾಡಕೊಂತಾಳೆ, ಏನು ಕಾಲೇಜಿನ ಹಂಗೆಲ್ಲ ಮಾತಾಡಕೊಂತಾಳೆ. ನನಗೆ ಟೆನ್ಷನ್ ಐತಲ್ಲ, ನಾನು ಆಕಿತಾಗ ಸರಿಗೆ ಮಾತಾಡ್ತಿಲ್ಲ, ಹ್ಞೂ ಆ ಅಂತ ಅಷ್ಟೇ ಅನ್ನಕೊಂತೀನಿ. ಆಮೇಲಿದ್ದು ಎದಕ್ಕೆ ಹಂಗೆ ಮಾತಾಡಕೊಂತಿ, ಏನು ಆಗಲ್ಲ ತಗ ಅಂದ. ಏನಾಗೈತೆ ನನಗೆ ಅಂತ, ನನಗೆ ಆಕಿ ನೋಡ್ಯಾಳ ಅಂತ ಗೊತ್ತಿಲ್ಲ, ಏನಾಗೈತೆ ನನಗೆ ಅಂದ. ಆಮೇಲೆ ಸರಿ ತಗ. ಆಮೇಲೆ ನಿಧಾನ ಮಾತಾಡಿ, ಈ ಯಾಕೆ ಅಷ್ಟು ಕಮ್ಮಿ ಆಗ್ಬಿಟ್ರಲ್ಲ ಒಮ್ಮೆ ಮೇಲೆ, ಅದು ಒಂದಲ್ಲ ಎರಡು 30 ಮಂದಿ ಅಲ್ಲ ಅಂತ ಅಂದ್ಲ ಆಕಿ. ನೀನು ನೋಡಿದೇನೋ ಅದೇ ನೋಡಿ ಸಡನ್ ಫೋನ್ ಮಾಡಿದೆ ನಿನಗೆ, ಮತ್ತೆ ನೀನು ಬೇಜಾರತ್ತೆ ಅಂತ ನಾನು ಬೇರೆದು ಮಾತಾಡೋಣ ಸುಮ್ಮನೆ. ಹ್ಞೂ ಗೊತ್ತಿಲ್ಲ ನನಗೆ ಊಟ ಎದಕ್ಕನ್ನ ಅಂತಂದೇಳಿ, ಆ ಸರಿ ತಕವೆ ನಾನು ಆಮೇಲೆ ಮಾಡ್ತೀನಿ ಅಂತಂದೇಳಿ ಆಕಿ ಫೋನ್ ಕಟ್ ಮಾಡಿದೆ. ಅದೇ ನೋಡಿದೆ, ಇನ್ನು ಹಂಗೆ ನೋಡಿ ಹಂಗೆ ಸಡನ್ಲಿ ಫೋನ್, ನಾನು ಫೋನ್ ಓಪನ್ ಮಾಡಿ ಹಿಂಗೆ ನೋಡೋಕೆ ಅದು ಹಿಂಗೆ ಸಡನ್ ನೋಡಿದ ತಕ್ಷಣ ನಮ್ಮ ತಂಗಿ ಫೋನ್ ಮಾಡಿದ್ಲಲ್ಲ, ನಾನು ಆಕಿ ತಗ ಅಷ್ಟು ಸರಿ ಕೂಡ ಮಾತಾಡಲಿಲ್ಲ, ಇಟ್ಬಿಟ್ಟೆ. ಆಕೆ ಏನಾಗಲ್ಲ ತಗ ಅಂತಾನೆ, ಸರಿ ತಗ ನಾನೇನು ಟೆನ್ಷನ್ ಇಲ್ಲ, ಹಂಗೆ ಬರ್ತಿರ್ತಾರೆ ಹೋಗ್ತಿರ್ತಾರೆ ಅಂತ ಮತ್ತೆ ಆಕೆಗೆ ಸಮಾಧಾನ ನಾನು ಹಂಗೆ ಹೇಳ್ದೆ, ಸುಮ್ಮನೆ ಆಗ್ಬಿಟ್ಟು. ಆಮೇಲೆ ಏನು ಗೊತ್ತಾಗ್ತಿಲ್ಲ ಫ್ರೆಂಡ್, ನಾನು ವಿಡಿಯೋ ಮಾಡಿದ್ದೀನಲ್ಲ ಅದರಲ್ಲಿ ನೋಡಿ ನಾನು ಮಾತಾಡ್ತಿದ್ದೀನಿ, ನನ್ನ ಮಗ ಯಾವುದೋ ಏನೋ ಕೈಯಾಗ ಹಿಡ್ಕೊಂಡು ಇಲ್ಲಿ ನಾವು ವಾಲ್ಗೆ ಹಚ್ಚಿವಲ್ವ ಅದು ಕನ್ನಡಿ ಸ್ಟಿಕ್ಕರ್ಸು, ಅದಕ್ಕೆ ಸುಮ್ಮನೆ ಕುಡ್ತಿದ್ದಾನೆ, ಶಬ್ದ ಬರ್ತಿದೆ. ನಾನು ಅವಾಗ ವಿಡಿಯೋ ಮಾಡೋದು ನನಗೆ ಗೊತ್ತಾಗಿಲ್ಲ, ವಿಡಿಯೋ ಅಪ್ಲೋಡ್ ಮಾಡಿ ನಿನ್ನೆ ನೋಡಿದ್ದೀನಿ, ಅವನು ಕುಟ್ತಿದ್ದಾನೆ ಹಂಗೆ ಟಕ ಟಕ ಅಂದರೆ ಅದ್ರ ಮೇಲೆ ಎಚ್ಚರಿಕೆ ಇಲ್ಲ, ಅವ್ನು ಏನು ಮಾಡ್ತಿದ್ದಾನೆ ಅಂತೇಳಿ ನಾನು ಮಾತಾಡೋದು ನನಗೆ ದುಃಖ ಆಗಿದೆ, ಅದ್ರ ಮೇಲೆ ಇದಾಗ್ಬಿಟ್ಟಿದೆ. ಯಾರಿಗೇನ ಫ್ರೆಂಡ್, ನನಗೆ ಅಂತಲ್ಲ, ಹೊಸ ಯೂಟ್ಯೂಬರ್ಸಿಗೆ ಒಬ್ಬೊಬ್ರು ಬಂದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನಿಜವಾಗ್ಲೂ ಫ್ರೆಂಡ್ಸ್ ಯಾರು ಹಿಂಗೆ ಮಾಡಬೇಡಿ, ಯಾಕಂದರೆ ಅವ್ರಿಗೆ ಒಂದು ನಿಮ್ಮ ನಂಬಿಕೆ ಮೇಲಿಂದ ಒಂದು ವೀಡಿಯೋಸ್ ಮಾಡ್ತಿರ್ತಾರೆ, ಒಂದು ಖುಷಿಗೋಸ್ಕರ, ನಿಮಗೆ ಖುಷಿಗೆ ನಿಮಗೆ ಏನು ಎಂಟರ್ಟೈನ್ಮೆಂಟ್ ಕೊಡೋಕೆ ಅವ್ರು ವೀಡಿಯೋಸ್ ಮಾಡ್ತಿರ್ತಾರೆ. ಬಟ್ ಅವ್ರು ಎಷ್ಟು ಕಷ್ಟ ಬಿದ್ದು ವೀಡಿಯೋಸ್ ಮಾಡ್ತಿರ್ತಾರಂತ ಯೂಟ್ಯೂಬ್ ಮಾಡೋರಿಗೆ ಗೊತ್ತು, ವೀಡಿಯೋಸ್ ಮಾಡೋರಿಗೆ ಗೊತ್ತು, ಅಷ್ಟು ಕಷ್ಟ ಬಿದ್ದು ಮಾಡ್ತಿರ್ತಾರೆ. ಬಟ್ ಹಿಂಗೆ ಅನ್ಸಬ್ಸ್ಕ್ರೈಬ್ ಅದು 30 ನನಗೆ ಅನ್ಸಿ ಮಟ್ಟಿಗೆ ಅವು ಇದು ಜನಗಳೇನೋ ನನಗೆ ಒಮ್ಮೆದ ಮೇಲೆ ಅಷ್ಟು ಕಮ್ಮಿ ಆಗಿಲ್ಲ ಅನ್ಕೊಂತೀನಿ. ಬಟ್ ಏನೋ ಗೊತ್ತಿಲ್ಲ ಫ್ರೆಂಡ್, ನನ್ನ ಹಸ್ಬೆಂಡ್ ಹೋಗ್ಲಿ ಬಿಡು, ಬಿಟ್ಟಾಕ್ಬಿಡು, ಆಯ್ತಲ್ಲ ಸುಮ್ಮನೆ, ಇವಾಗೇನು ನೀನು ಇದು ಮಾಡಿದ್ರೆ ನೀನು ಬಂದ್ಬಿಡ್ತಾರೇನೋ ಹಂಗೆ ನೀನು ಮಾಡ್ಕೊಂತ ಹೋಗಿ ಹಂಗೆ ಬರ್ತಿರ್ತಾರೆ, ಏನಾಗಲ್ಲ.
ನೀನು ಬೆಳೀತಿದ್ದೀಯ ಅಂತ ತುಳಿಯೋದು ಜಾಸ್ತಿ, ಅದಕ್ಕೆಲ್ಲ ಎದಕ್ಕೆ ತಲೆ ಕೆಡ್ಸ್ಕೊಂತಿ, ಬಿಟ್ಬಿಡು. ದೇವ್ರು ನೀನು ಮಾಡ್ತಿರೋದು ಒಳ್ಳೆ ಕೆಲಸಕ್ಕೆ ನಿಂದು ಕಷ್ಟ ಪ್ರತಿಫಲ ನಿನಗಿದ್ರೆ ದೇವ್ರು ನಿನಗೆ ಸಹಾಯ ಮಾಡೇ ಮಾಡ್ತಾನೆ, ಸುಮ್ಮನೆ ಆಗ್ಬಿಡು ಅಂದ್ರೆ ಮತ್ತೇನು ಮಾಡೋಕ್ಕಾಗುತ್ತೆ ಫ್ರೆಂಡ್? ನಾನೇನು ಯಾರಿಗೇನು ಬಲವಂತಾಗಿ ಮಾಡಿ ಮಾಡಿ ಅಂತ ಹೇಳೋಕ್ಕಾಗುತ್ತಾ? ಅವ್ರವ್ರ ಇಷ್ಟ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ ಫ್ರೆಂಡ್ಸ್ ಅಷ್ಟೇ. ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು, ಬಟ್ ಇದು ಹೇಳ್ಬೇಕು ಅನಿಸ್ತಿದೆ ನಿಜ ಫ್ರೆಂಡ್. ನೀವು ವಿಡಿಯೋ ನೋಡ್ತಿದ್ದೀರಾ, ಅವ್ರಿಗೆ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಕಮೆಂಟ್, ನಿಮಗೇನು ತಿಳಿಯುತ್ತೆ ಅದು ಹೇಳಿ. ಅವ್ರಿಗೆ ಎಷ್ಟು ಖುಷಿ ಗೊತ್ತಾ, ಓ ನನ್ನ ವೀಡಿಯೋಸ್ ನೋಡಿ ಈ ಥರ ಹೇಳ್ತಿದ್ದೀರಲ್ಲ ಅಂತ ಅವ್ರು ಇನ್ನೂ ಉತ್ಸಾಹ ಬರುತ್ತೆ ಯೂಟ್ಯೂಬರಿಗೆ. ನಾನಂತಲ್ಲ, ಕೆಲ ಎಷ್ಟೋ ಜನ ಯೂಟ್ಯೂಬರ್ಸಿಗೆ ನಾನು ಹೇಳ್ತೀನಿ, ಅದು ಹೊಸ್ದಾಗಿ ಯೂಟ್ಯೂಬರ್ಗೆ, ಯಾಕಂದ್ರೆ ಅವ್ರಿಗೆ ಇನ್ನೂ ಉತ್ಸಾಹ ಬರುತ್ತೆ ಮಾಡಬೇಕಲ್ಲ ನಾನು ಅಂತಂದೇಳಿ. ಒಂದು ಕಮೆಂಟ್ಲಿಂದ ಅದೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನು ನಾನು ಇನ್ನೂ ಮಾಡಬೇಕಪ್ಪ, ಈ ಥರ ಮಾಡಬೇಕು ಹಂಗೆಲ್ಲ ಅನ್ನಿಸುತ್ತೆ. ಮತ್ತು ನೀವು ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿದ್ರೂ ಏ ಹೌದು ನನ್ನ ಈ ಥರ ಅಭಿಪ್ರಾಯದಿಂದ ಈ ಥರ ಮಾಡ್ತಿದ್ದಾರೆ ಅಂತಂದೇಳಿ ಅನ್ನಿಸುತ್ತೆ, ಇನ್ನು ಮಾಡೋಕ್ಕೆ ಉತ್ಸಾಹ ಬರುತ್ತೆ. ಬೆಳೆಸಿ, ಹೊಸ ಯೂಟ್ಯೂಬರ್ಸ್ ಇನ್ನು ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬಾರ್ದು ಅಷ್ಟೇ. ಬಟ್ ಹೊಸ ಯೂಟ್ಯೂಬರ್ ಇನ್ನು ಯಾರೇನು ಹಿಂಗೆ ಬರ್ತಾರಲ್ವ, ಈ ಥರ ಮಾಡಬೇಕು ಬೆಳಿಬೇಕಂತ, ಅವ್ರನ್ನೆಲ್ಲ ಬೆಳೆಸಿ ಅಂತ ಕೇಳ್ಕೊತೀನಿ ಇಷ್ಟೇ. ಬಟ್ ಯಾರು ಅನ್ಸಬ್ಸ್ಕ್ರೈಬರ್ಸ್ ಆಗಬೇಡಿ, ನಿಮ್ಮ ಸಪೋರ್ಟ್ಲಿಂದಾನೇ ನಾವೆಲ್ಲ ಬೆಳೀತಿರೋದು. ಏನೋ ಒಂದು ಮಾಡಬೇಕಂತ ಬರ್ತೀವಲ್ವ, ನೀವು ಕೈ ಹಿಡಿತೀರ ಅಂತ ಅನ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ಇನ್ನು ಯಾರು ಏನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ನೋಡಾದ ತಕ್ಷಣ ಮೇಲೆ ಲೈಕ್ ಮಾಡಿರಿ. ಹಾಗೆ ವಿಡಿಯೋ ನೋಡಾದ್ಮೇಲೆ ನಮ್ಮ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ಪ್ಲೀಸ್. ನಿಮಗೆ ಇಷ್ಟ ಆದರೆ ಲೈಕ್ ಕಮೆಂಟ್ ಮಾಡಿ, ನಾವೇನು ಬಲವಂತ ಮಾಡಲ್ಲ, ಯಾಕಂದ್ರೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಬೇಕಲ್ಲ, ನನ್ನ ಬಲವಂತಲಿಂದ ನೀವೇನು ಮತ್ತು ನೋಡು ಹೇಳಿದ್ರೆ ಹಿಂಗೆ ಮಾಡಿದ ಅಂದ. ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನನ್ನ ಬಗ್ಗೆ ಏನು ಹೇಳ್ಬೇಕು ಅನಿಸುತ್ತೆ, ಇನ್ನು ಯಾವ ಥರ ವೀಡಿಯೋಸ್ ಮಾಡ್ಬೇಕು ಅನ್ನಿಸುತ್ತೆ ಅದು ಕಮೆಂಟಲ್ಲಿ ಹೇಳಿ. ಹಾಗೆ ನೋಡಿ, ಬೆಂಡೆಕಾಯಿ ಗೊಜ್ಜು ಮಾಡ್ತಿದ್ನಲ್ವ, ಅದಕ್ಕೆ ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಮಿಕ್ಸಿ ಹಾಕ್ಕೊತಿದ್ದೀನಿ.
ನೋಡಿ, ರೊಟ್ಟಿ ಸುಟ್ಟನಲ್ವ, ಅದರಲ್ಲಿ ಅದೇ ಹಂಚಿನ ಮೇಲೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡು ಹಾಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಗೊಜ್ಜು ಮಾಡೋಕ್ಕೆ ಸಾಸಿವೆ ಜೀರಿಗೆ ಹಾಗೆ ಕರಿಬೇವು ಹಾಕ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಜೀರಿಗೆ ಹಾಕಿದ್ನಲ್ವ, ಈಗ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗಿದೆ. ಈಗ ಇದೇನು ಪೇಸ್ಟ್ ಹಾಕ್ಕೊಂಡಿದ್ನಲ್ವ, ಟೊಮೊಟೆ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅದು ಇದಕ್ಕೆ ಹಾಕ್ಕೊತೀನಿ. ಹಸಿರು ವಾಸನೆ ಆಗೋವರೆಗೂ ಚೆನ್ನಾಗಿ ಬೆನ್ಸ್ಕೋಬೇಕಿದು. ತಳ ಇಳಿದು ಬಿಡುತ್ತೆ, ತಿರ್ಸ್ಕೊಂತ ತಿರ್ಸ್ಕೊಂತ ಬೆನ್ಸ್ಕೋಬೇಕಿದು.
ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದು ಹಾಕ್ಕೊಂಡಾದ್ಮೇಲೆ ಒಂದು ಕಪ್ಪಷ್ಟು ಮೊಸರು ಹಾಕ್ಕೊತಿದ್ದೀನಿ ಅದಕ್ಕೆ. ನೋಡಿ, ಇದು ಬೆಂಡೆಕಾಯಿ ಗೊಜ್ಜು ಎಲ್ಲ ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ನಲ್ವ, ಈಗೇನು ಬೆಂಡೆಕಾಯಿ ಹಾಕ್ಕೊತಿದ್ದೀನಿ. ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಅದು. ಆಮೇಲೆ ನೀರೆಲ್ಲ ಹಾಕಿದ್ಮೇಲೆ ಹಾಕಿದರೆ ಅದಕ್ಕೇನು ಹತ್ಕೊಳಲ್ಲ, ಅದು ಒಂಥರ ಸಪ್ರೇಟ್ ಸಪ್ರೇಟ್ ಕಾಣಿಸುತ್ತೆ. ಅದಕ್ಕೆ ಮೊದಲೇ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಚೆನ್ನಾಗಿ ತಿರ್ಸ್ಕೋಬೇಕು. ಇದು ಚೆನ್ನಾಗಿ ತಿರ್ಸ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಅಂದರೆ ಗೊಜ್ಜಲ್ವ, ಸ್ವಲ್ಪ ಮಂದಿಗೆ ಇರಬೇಕು, ಜಾಸ್ತಿ ನೀರಿದ್ರೆ ಚೆನ್ನಾಗಿರಲ್ಲ. ನೀರು ಬೆಂಡೆಕಾಯಿ ಸ್ವಲ್ಪ ಬಲ್ತಿರ್ತಾವಲ್ಲ ಫ್ರೆಂಡ್ಸ್, ಅದರಿಂದ ಹುಳಿ ಮಾಡೋಕೆ ಸಖತ್ತಿರುತ್ತೆ. ಅದರಲ್ಲಿಂದಾನೇ ಮಾಡಿದರೆ ಟೇಸ್ಟ್. ಇವೇನು ಎಳೆವಂತ ತಗೊಂಬಂದು ನಾವು ಬೆಂಡೆಕಾಯಿ ಹುಳಿ ಮಾಡ್ತೀವಿ ಅಂದರೆ ಚೆನ್ನಾಗಿ ಬರಲ್ಲ ಅದು. ನೋಡಿ, ಇಷ್ಟು ಕಲಿಸ್ಕೊಂಡಿದ್ದೀನಿ. ಈಗ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀನಿ ಅದು ಕುದಿಯೋಕ್ಕೆ. ಆಗಲೇ ಮಿಕ್ಸಿ ಹಾಕ್ಕೊಂಡಿದ್ನಲ್ವ ಟಮಾಟೆ ಪೇಸ್ಟ್, ಅದನ್ನು ತೊಳೆದು ನೀರು ಹಾಕ್ಕೊತೀನಿ. ನೋಡಿ, ನೀರು ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಕುದಿಯೋಕೆ ಬಿಟ್ಬಿಡೋಣ ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಕುದ್ದಿದೆ. ಸೊ ಈಗ ಲಾಸ್ಟಿಗೆ ಗರಂ ಮಸಾಲ ಹಾಕ್ತೀನಿ ಅದಕ್ಕೆ. ನೋಡಿ, ಆಯಿತು. ನನ್ನ ಹಸ್ಬೆಂಡ್ ಏನು ಇವತ್ತು ಸ್ಮೆಲ್ ಗಮ್ ಅಂತಿದೆ ಅಂತಾರೆ. ಇಷ್ಟೇ ನೋಡಿ ಫ್ರೆಂಡ್ಸ್, ಸಖತ್ತಿರುತ್ತೆ ಬೆಂಡೆಕಾಯಿ ಗೊಜ್ಜು. ಇದು ಅವಲೇ ನಾನು ಮಾಡ್ಕೊಂತಿದ್ದೀನಿ, ತಿಂದೀವಿ ಅವಲೇ ಭಾಳ ಟೈಮ್. ಅಂದರೆ ಒಂದೇ ಟೈಮ್ ತಿಂಬ ಗೊತ್ತಲ್ಲ ಫ್ರೆಂಡ್ಸ್, ನಾನು ಒಂದೇ ಥರ ಯಾವತ್ತೂ ಮಾಡಲ್ಲ, ಬೇರೆ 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 ಟ್ರೈ ಮಾಡ್ತಿರ್ತೀನಿ. ಹಾಗಾಗಿ ಎಲ್ಲ ಟ್ರೈ ಮಾಡಿದ್ದೀನಿ, ನನಗೆ ಯಾವ ಥರ ಬರುತ್ತೆ ಆ ಥರ ಎಲ್ಲ. ನೋಡಿ, ಇದು ರೆಡಿ ಆಯಿತು. ಇದು ಈಗ ರೊಟ್ಟಿಗೆ ಆಯಿತು ಫ್ರೆಂಡ್ಸ್. ಇದು ಇವಾಗ ಬಾಕ್ಸಿಗೆ ಟೊಮೆಟೊ ರೈಸ್ ಮಾಡು ಅಂತ ಹೇಳಕ್ಕಂತಾರೆ, ಅದಕ್ಕೆ ಟೊಮೆಟೊ ರೈಸ್ ಮಾಡಬೇಕು. ನೋಡಿ, ಆಯಿತು. ಬೆಂಡೆಕಾಯಿ ಗೊಜ್ಜು ಸೂಪರ್ ಇದೆ, ಸ್ಮೆಲ್ ಮಾತ್ರ ಸಖತ್ ಬರ್ತಿದೆ.
ನೋಡಿ ಫ್ರೆಂಡ್ಸ್, ಟೊಮೆಟೊ ರೈಸ್ ಮಾಡೋಕ್ಕೆ ಸಾಸ್, ಜೀರಿಗೆ, ಕರಿಬೇವು ಹಾಕ್ತಿದ್ದೀನಿ. ಹಾಗೆ ಡೈರೆಕ್ಟ್ ಕುಕ್ಕರ್ನಾಗ ಹಾಕ್ತಾರೆ ಫ್ರೆಂಡ್ಸ್. ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ. ನನಗೆ ಈ ಥರನೇ ಇಷ್ಟ. ಅದು ಅಂದರೆ ಏನದು ಒಂಥರ ಹುಳಿ ಹುಳಿ ನನಗೇನು ಕಾಣಿಸಲ್ಲ, ಅದು ಸುಮ್ಮನೆ ಪಲಾವ್ ಥರ ಆ ಥರ ಕಾಣಿಸುತ್ತೆ. ಅದಕ್ಕೆ ಜಾಸ್ತಿ ನಾನು ಇದೇ ಥರ ಮಾಡೋದು. ಅಂದರೆ ಟೊಮೆಟೊ ಹಾಕ್ಕೊತಿದ್ದೀನಿ. ಟೊಮೆಟೊ ಚೆನ್ನಾಗಿ ಬೆನ್ಸ್ಕೋಬೇಕು. ಉಪ್ಪು ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಈಗ ಟೈಮ್ ಇಲ್ಲ. ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ, ಅವ್ರು ಬಾಕ್ಸ್ ಕಟ್ಟಂತಾರೆ. ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ನೋಡಿ ಚೆನ್ನಾಗಿ ಬೆನಿಬೇಕು ಟೊಮೆಟೆ. ಬಾಕ್ಸಿಗೆ ಒಂದೇ ಫ್ರೆಂಡ್ಸ್, ಈಗ ರೊಟ್ಟಿ ತಿಂದು ಹೋಗ್ತಾರೆ. ಬಾಕ್ಸಿಗೆ ಒಂದೇ ಮಾಡ್ತಿದ್ದೀನಿ. ಮತ್ತು ನೈಟ್ ಏನಾದರೂ ಮಾಡ್ಬೇಕು, ಏನು ಮಾಡಬೇಕು ಏನು. ಓಕೆ, ಸಾರಿ ಫ್ರೆಂಡ್ಸ್, ಅವಲೇ ಇದು ಗೋಡಂಬಿ ಫ್ರೈ ಅಂದರೆ ತುಪ್ಪದಲ್ಲಿ ಮಾಡ್ಕೋಬೇಕಿತ್ತು ಫ್ರೆಂಡ್ಸ್. ಎಲ್ಲರಿಗೂ ಕೆಮ್ಮಾಗಿದ್ದಕ್ಕೆ ನಾನು ತುಪ್ಪ ಎಣ್ಣೆಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಮರ್ತು ಬಿಟ್ಟಿದ್ದೀನಿ. ಈಗ ಹಾಕ್ಬಿಡ್ತೀನಿ. ಒಂದು 4 ಗೋಡಂಬಿ, ಒಂದು 4 ದ್ರಾಕ್ಷಿ ಹಾಕ್ಕೊಂತೀನಿ ಫ್ರೆಂಡ್ಸ್. ಎಣ್ಣೆಲಿ ಬೆನ್ಕೊಳುತ್ತೆ ಅದನ್ನು. ನೋಡಿ, ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಖಾರ ಹಾಕ್ಕೊತೀನಿ. ಎಷ್ಟು ಬೇಕು ಅಷ್ಟು ಖಾರ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಹಾಗೆ ಟೊಮೆಟೊ ರೈಸ್ ಪುಡಿ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ಸಾಕಿಷ್ಟ. ಒಂದು ಪ್ಯಾಕೆಟಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಮಧ್ಯಾಹ್ನ ಅಷ್ಟೇ ಅಲ್ವಾ, ಇವಾಗೇನು ತಿನ್ನಲ್ಲ, ಮಧ್ಯಾಹ್ನಗೋಸ್ಕರ ಮಾಡ್ತಿರೋದು. ಮಧ್ಯಾಹ್ನ ಬೆಂಡೆಕಾಯಿ ಗೊಜ್ಜು ಬೇಡ, ಏನಾದರೂ ಮಾಡಂದ್ರೆ ಅಷ್ಟು ಕೂಡ ಅದು ರೊಟ್ಟಿಗೆ ಆಗುತ್ತೆ. ಹಾಗಾಗಿ ನೋಡಿ, ಸಿಂಪಲ್ ಟೊಮೆಟೊ ರೈಸ್. ನನಗೆ ಇದೇ ಥರ ಇಷ್ಟ ಫ್ರೆಂಡ್ಸ್ ಟೊಮೆಟೊ ರೈಸ್. ಅದು ಇನ್ನೊಂದು ಡೈರೆಕ್ಟ್ ಅಂದರೆ ಪಲಾವ್ ಮಾಡ್ದಾಗ ಮಾಡ್ತಾರಲ್ಲ ಆ ಥರ ನಮ್ಮ ತಂಗಿ ಮಾಡಿದರೆ ಇಷ್ಟ, ಅದು ಸಖತ್ ಮಾಡ್ತಾಳೆ ಅವಳು. ನಾನು ಮಾಡಿದರೆ ಚೆನ್ನಾಗಿ ಆಗಲ್ಲ. ಅವತ್ತು ನಾವು ದರ್ಶನ್ ಸರ್ ನೋಡೋಕೆ ಹೋಗಿ ಬಂದ್ವಲ್ಲ, ಅವತ್ತು ನಾವು ಊರಿಗೆ ಹೋಗಿ ಬರ್ತೇವೆ ಬಂದಿದ್ಲಲ್ವ, ಅವತ್ತು ಮಾಡಿದ್ಲವಳು. ನನಗೆ ಅವಳ ಕೈಲಿಂದ ಟೊಮೆಟೊ ರೈಸ್ ಜಗ್ಗಿ ಇಷ್ಟ. ಅಂದರೆ ಅವಳು ಈ ಥರ ಮಾಡಲ್ಲ, ಅವಳು ಡೈರೆಕ್ಟ್ ಪಲಾವ್ ಮಾಡ್ತಾಳೆ ಆ ಥರ ಮಾಡ್ತಾಳೆ, ಸಖತ್ ಮಾಡ್ತಾಳೆ ಅವಳು. ನನಗೆ ಈ ಥರ ಇಷ್ಟ ಟೊಮೆಟೊ ರೈಸ್. ಅಂದರೆ ನಾ ಆ ಥರ ತಿನ್ನೋಕೆ ಇಷ್ಟ, ನಾನು ಮಾಡ್ಕೊಂಡು ತಿನ್ನೋಕೆ ಆ ಥರ ಇಷ್ಟ ಇಲ್ಲ. ಇಲ್ಲ ಆಡಕ್ಕೆ. ಓಕೆ ಫ್ರೆಂಡ್ಸ್, ಇದಾಯಿತು. ಈಗ ರೈಸ್ ಕಲಿಸ್ಬಿಡ್ತೀನಿ ಇದ್ರಾಗ ಹಾಕಿ.
ನೋಡಿ ಫ್ರೆಂಡ್ಸ್, ಟೊಮೆಟೊ ರೈಸ್ ರೆಡಿ ಆಯಿತು. ಮೀನು ಹಾಕಿದ್ರೇನಲ್ಲ? ಅದೇ ಫೋನ್ ಮಾಡೋಣ ಅಂತಿತ್ತು, ನೀನು ಬಂದ್ಬಿಡಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ರೈಸ್ ರೆಡಿ ಆಯಿತು. ಇವ್ರಿಗೆ ಬಾಕ್ಸ್ಗೆ ಹಾಕ್ಕೊಡೋ ಫ್ರೆಂಡ್ಸ್ ಇವರಿಗೆ. ಅಷ್ಟೇ, ಬ್ಯಾಚುಲರ್ ರೆಸಿಪಿ ಇದು. ಡೈರೆಕ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಏನು ಕಷ್ಟ ಇಲ್ಲ ಫ್ರೆಂಡ್ಸ್, ಎಲ್ಲ ಪ್ಯಾಕೆಟ್ಗಳು ಬಂದ್ಬಿಟ್ಟಿದ್ದಾವೆ. ಹಂಗೆ ಹಾಕೊಳ್ಳೋದು, ಮಾಡ್ಕೊಳೋದು, ತಿನ್ಕೊಳ್ಳೋದು. ಒಳ್ಳೆ ಬ್ಯಾಚುಲರ್ಸರಿಗೆ ಬಂದವ, ಅಂದರೆ ಬಾಯ್ಸಿಗೆ ಕಷ್ಟಪಡಬಾರ್ದು ಪಾಪ. ಎಲ್ಲಿ ಬೇರೆ ಬೇರೆ ಊರಿಗೆ ಹೋಗ್ತಾರಲ್ವ ದುಡಿಯೋಕ್ಕೆ, ಹಾಗೆ ಒಳ್ಳೇದೇ. ಬಟ್ ಜಾಸ್ತಿ ತಿನ್ನೋದು ಗುಟ್ಟ ಒಳ್ಳೇದಲ್ಲ ಫ್ರೆಂಡ್ಸ್, ಆ ಥರ ಎಲ್ಲ. ಓಕೆ ಫ್ರೆಂಡ್ಸ್, ರೆಡಿ ಆಯ್ತು, ಬಾಕ್ಸಿಗೆ ಹಾಕ್ಬಿಡ್ತೀನಿ. ಅಪ್ಪ ಕರಿ, ಚಾ ಕುಡಿಯಕ.
ಏಯ್ ಬಿಡ. ಎಂತ ಮಾರ್ರೆ?
ಏ, ನಿನ್ನ ಚಾ ಕೊಡ್ಬೇಕಾ ಸಂತ?
ಚಾ ನನಗೆ ಗೀಟ ಆಯ್ತು, ನೀ ಚಾ ಕುಡ್ತೀನಿ.
ಏ ಏ, ನೀನ್ ಬರ್ತೀಯ ಡ್ಯೂಟಿಗೆ? ಆ? ನೀನೇ ಬೂಟ್ ಬೂಟ್ ತಗೊಂಬ, ಬೂಟ್ ತಗೊಂಬ ನೀನು ಡ್ಯೂಟಿ ಬರೋದು.
ಹಾ, ಏನಪ್ಪ ಏನಪ್ಪ, ನೀನು ಹೋತೀಯಾ ಡ್ಯೂಟಿಗೆ?
ತಾಂಬರ್ತಾನ ತೆಗಿ ಆತಿವಲ್ಲ ಆತನ ಬೂಟ್ ತಗೊಂಬರ್ತಾನ.
ಅಯ್ಯ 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 ಅಯ್ಯ, ತನ್ನದೇ ಒಂದು ಬೂಟ್.
ಬಾಬಾ ನೀನು ಓಕೆ ಬಾ.
ನೀನು ಹೋತೀಯ ಅಪ್ಪ ಡ್ಯೂಟಿಗೆ ಅಪ್ಪನ ಜೊತೆಗೆ?
ಆತನ ಡ್ಯೂಟಿಗೆ ಹೋದಾನಂತ. ಡ್ಯೂಟಿ ಬರ್ತೀಯಲ್ಲಪ್ಪ ನೀನು? ಆಕೆ ಜಲ್ದಿ ಆಕೆ.
ಸಾಕ್ಸ್ ಅಂತಾರೆ ಅವ್ನು, ನೀನು ಕೇಳಿಯಲ್ಲ ಅಂತ ಕೇಳ.
ಅಂತವಿಲ್ಲಪ್ಪ, ಇವ್ ಸೊಣ್ಣವಿಲ್ಲ ತಾಂಬರ್ ನಿನಗುನ ಅದ ಪಾಪು.
ಏ, ನೀನು ಅವನು ಅದಾವ ಸಾಕ್ಸ್, ಎರಡು ಜೊತೆ ಅದಾವ. ಅಕ್ಕ ಅಪ್ಪ ಹಾಕ್ತಾನೆ ನೋಡು ಹಾಕ್ಸ್ಕೆ. ನನ್ನ ಕೆಲಸ ಐತೆಪ್ಪ, ನೀವು ಹೋಗೋ ತಕ ನಾಂಗಲ್ಲ ಅಂದು.
ಅವ್ರ ಸಿಂಹಳ ಸಿಂಹಳ ನೋಡು ಹೆಂಗೈತೆ ನಿಂದು, ಬಾ.
ಮೀನಾ ಮೀನಾ.
ಮೀನ ಮೀನ ಯಾವ ಮೀನ?
ಈಗ ಟೈಮ್ ಐತೆ ಅಂತ ಮೀನ ತಂದಿಟ್ಟಬೇಕು.
ಟೈಮ್ ಅಂದ್ರೆ ಏನು, 2 ನಿಮಿಷ ಐತೆ ಅಷ್ಟೇ, ಟೀ ಕುಡಿಯಷ್ಟು.
ನಗಡಿ ಫುಲ್ ಆಯ್ತ್ರಿ, ಮೀನು ಉಂಡ ಸರತದೆ. ಏಯ್ ಇದೇನ್ ಸಾರು?
ಹೋದ ಫೋನ್ ಮಾಡ್ದೆ, ಅಲ್ಲಿದ್ದರೆ ಫೋನ್.
ಅಲ್ಲಿದ್ರೆ ಸಂತ ಕಳಿಸ್ಲ.
ಏನು ಹಾಕ್ಯ ನೀನು? ಹಾಕ್ರಿ ಅವನಿಗೆ ಬೂಟ್ ಅಂತ ಹಾಕ್ರಿ ಅವ.
ನೋಡಿ ಫ್ರೆಂಡ್ಸ್, ಟೈಮ್ ಆಗಿದೆ. ಆ ಟೈಮ್ ಆಗಿರೋ ನೆಗಡಿ ಆಗಿದೆ. ಮೀನು ತಗೊಂಬಂದ್ರೆ ತಂದ್ಕೊಡವಲ್ರು ನನ್ನಲ್ಲಿ. ಮೊನ್ನೆ ಸಣ್ಣ ತರ್ತೀನಿ ಅಂದ್ರೆ ನಮ್ಮ ತಮ್ಮ ಮಾಡಿದ್ದೆಲ್ಲ ಒಂದೊಂದಲ್ಲ. ಮತ್ತೆ ಅವ್ನ್ ಬಿಟ್ಟು ಏನ್ ತಿಂಬದ ಅಂತ ಅವ್ನ ಊರಿಗೆ ಹೋಯ್ತಿಲ್ಲ, ಇಲ್ಲೇ ಇದ್ನ. ಬರ್ತನಂತ ಕೂಡ ಹೇಳಿಲ್ಲ. ನನ್ನ ಮಗ ಬೆಳಿಗ್ಗೆ ಮಗ ಕಾಣಿಸಲ್ಲ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರ್ತನಂತ ಕೂಡ ಹೇಳಿಲ್ಲ, ಅಲ್ಲ ಊರಿಗೆ ಹೋಗ್ತನಂತ ಕೂಡ ಹೇಳಿಲ್ಲ. ಸುಮ್ಮನೆ ಬರ್ತನಂತಂದು ಹೇಳಿದ. ಅದೇ ಅದಕ್ಕೆ ಅವ್ನ್ ಬಿಟ್ಟು ಏನ್ ತಿಂಬದು ಮಂಗಳವಾರ ತಿನ್ನೋಣ ಅಂತ ಸುಮ್ಮನೆ ಆಗಿದ್ವಿ. ಇವಾಗ ನೋಡಿದ್ರೆ ಅದು ಇನ್ನು ತೆಗ್ದಿರಲ್ಲ ಫ್ರೆಂಡ್ಸ್, ಇಷ್ಟೊತ್ತಿ ಮೀನು ಹಾಕಲ್ಲ ಇಲ್ಲ, ಅಂದ್ರೆ ಮಾರಾಟಕ್ಕೆ ಇಟ್ಟಿರಲ್ಲ ಇನ್ನ. ಹಾಗಾಗಿ ಸುಮ್ಮನೆ ಇದೀವಿ. ಇವಾಗ ನೋಡಿದ್ರೆ ಇವ್ರು ಒತ್ತಾಯ ಹೋಗ್ತಂತಾರೆ, ಅವನು ಇನ್ನು ಹಾಕಿಲ್ಲ ಅಂತಾನ. ನೋಡ್ಬೇಕು, ನೆಗಡಿ ಇಲ್ಲೆಲ್ಲ ನೋವುತ್ತಿದೆ ಫ್ರೆಂಡ್ಸ್. ನೆಗಡಿಗೆ ಅದು ಥಂಡಿ ಥರ ಮೀನ ತಿಂದ್ರೆ ಸರಿ ಆಗುತ್ತೆ. ಅಲ್ಲ ಅವ್ನು ವೀಡಿಯೋಸ್ ಮಾಡ್ತಿದ್ದಾರ.
ತಲೆಗೆ ಎಣ್ಣೆ ಹಚ್ಕೆಪ್ಪ, ಹೆಂಗಿದ್ ನೋಡ್ ತಲೆ. ಹಾಕಂತ ಹಾಕ, ವಾಗಿಂದ ಹೇಳಕ್.
ಹೌದು ನೋಡಿ.
ಹಾಕಂತ ಹಾಕ ಅವ್ನ್ ಜಲ್ದಿ.
ಎಲ್ಲಿ ಗೊತ್ತಾನ ಹಾಕಿದ್ರ ನಿನ್ ಜೊತೆ ಕಲೆ ಕೂತಂದ್ರ
ಹಾಕು, ಎಲ್ಲಿ ಹೋದೆ ನಾವು? ಹಾಕು ಸುಮ್ಮನೆ ಅವನೇ ಡ್ಯೂಟಿ ಮಾಡಿ.
ಆಮೇಲೆ ಅಳಿಸ್ಕೇನು ಸುಮ್ಮನೆ ಇಲ್ಲೇನು ಹಚ್ಕೊಂಡ್ರಲ್ಲ ಬೆಂಡೆಕಾಯಿ ಚೀರ. ಎದಕ್ ನೀನು ಅಂತಿದ್ದೆ ಅವಲೇ?
ಆತಪ್ಪ, ಯಾವ ಮೂಡ್ ಫ್ರೆಶ್ ಆತ. ಟೈಮ್ 7:45.
ಹ್ಞೂ ಹೇಳಿ, ಹೊಂಟ ಡ್ಯೂಟಿಗೆ ಹೊಂಟ ಆಗ್ತದ. ಬಾಕ್ಸ್ ನಿಂದ ಫ್ರೀ ಬಾಕ್ಸ್, ಮಮ್ಮಣ ಬಾಕ್ಸ್ ಕಟ್ಲಾ ನಿನಗೆ? ಬಾಕ್ಸ್ ಕಟ್ಲಾ? ಬೋಜ್ ಕೊಟ್ಲು, ಬೋಜ್ ಕೊಟ್ಲಾ ನೀನು ಮುಗಿಸು. ಏನಪ್ಪ, ಬಾಕ್ಸ್ ಕಟ್ಲಾ? ಅಪ್ಪು ಬಾಯ್ ಮಾಡು, ಬಾಯ್. ಉಮ್ಮ ಕೊಡಪ್ಪ ಅಮ್ಮಗ, ಉಮ್ಮ ಕೊಡು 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 ಕೊಡು. ಟೂ ನಿನ್ ಜೊತೆ ಉಮ್ಮ ಕೊಡು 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 ಕೊಡು. ಬಾಯ್ ಅಪ್ಪಗೆ ಬಾಯ್. ನೋಡ್ರೆ ಬಾಯ್ ಮಾಡ್ತಾನ ಅವನು.
ಬಾ ಪಾಪ ಹೋಯ್ತದ ಬಾ. ಪ್ರೇ ಪ್ರೇ ಬಾಪ ಹೋಯ್ತು.
ಇನ್ನು ಎಲ್ಲ ಇಬ್ಬರು ಡ್ಯೂಟಿಗೆ ಹೋಗಿದ್ರು ಫ್ರೆಂಡ್ಸ್. ಹೋದಾದ್ಮೇಲೆ ಇನ್ನೇನು ಬಂಡೆ ಒರೆಸ್ಕೋಬೇಕಿತ್ತು. ಬೆಳಿಗ್ಗೆನೇ ಬಂಡೆ ಒರೆಸ್ಲಿಲ್ಲ, ಯಾಕಂದರೆ ಬಟ್ ರೊಟ್ಟಿ ಸುಡೋದಿತ್ತಲ್ಲ, ಹಾಗಾಗಿ ರೊಟ್ಟಿ ಸುಟ್ಟು ಅದಾದಮೇಲೆ ಬಂಡೆ ಒರ್ಸೋಣ ಬಿಡು ಅಂತಂದೇಳಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಇವಾಗೆಲ್ಲ ಕೆಲಸ ಆಯ್ತಲ್ವ, ಪಾತ್ರೆ ವಾಶ್ ಮಾಡಬೇಕು. ಹೊರಗಿಟ್ಟು ಬಂದು ಬಂಡೆ ಒರೆಸ್ಬಿಡೋಣ ಅಂತಂದೇಳಿ. ಪ್ರಿಯಾಂಶನ್ ಇದ್ದಿಲ್ಲ, ಬಗ್ಲು ಮನೆಗೆ ಹೋಯ್ದ್ನಲ್ವ, ಹಾಗಾಗಿ ಬಂಡೆ ಒರೆಸ್ಕೊಂಬಿಡೋಣ ಅಂತಂದೇಳಿ ಬಂಡೆ ಒರೆಸ್ಕೊತಿದ್ದೀನಿ.
ಬಾ ಇಲ್ಲಿ ಬಾ. ಖುಷಿ ಮಾಡಿದ್ರೆ ನೀವು ಎಷ್ಟು ಮಾಡಿದ್ರಿ ಬಸ್ಸು? ಹಾಂ, ಬಾ. ನೋಡಿ ಫ್ರೆಂಡ್ಸ್, ಇಬ್ಬರು ಸ್ನಾನ ಮಾಡಿ ಇವಾಗ ದೇವ್ರ ನಮಸ್ಕಾರ ಮಾಡಿ ಊಟ ಮಾಡಬೇಕು. ಕೆಲಸ ಏನೆಲ್ಲ ಆಯ್ತು. ನನ್ನ ಮಕ್ಕ ಕೂಡ ಒರ್ಸ್ಕೊಂಡಿಲ್ಲ. ಎಲ್ಲಿ ಇವಾಗ ಇವ್ನಿಗೆ ರೆಡಿ ಮಾಡಬೇಕು. ಊಟ ಮಾಡಿ ನಾ ಊಟ ಮಾಡ್ಕಂತ ಇವ್ನಿಗೆ ರೊಟ್ಟಿ ತಿನ್ನಿಸಿ ರೆಡಿ ಮಾಡ್ತೀನಿ. ಹಂಗೆ ಮಕ್ಕೊಂಡ್ಬಿಡ್ತಾನ. ಈಗ ಏನೇನು ರೆಡಿ ಮಾಡಿದ್ರೆ ಎಲ್ಲ ಗಲೀಜು ಮಾಡ್ದೆ, ಅದಕ್ಕೆ ಫಸ್ಟ್ ಊಟ ಮಾಡ್ತೀವಿ. ಮಾಮ ಆಯ್ತು ಆಯ್ತಾ? ಹಾಯ್ ಮಾಡು. ಅಮ್ಮ ಕೊಡು, ಪ್ಲೈನ್ ಕಿಸ್ ಅಂತ ಕೊಡು. ಕೊಡು, ಪ್ಲೈನ್ ಕಿಸ್ ಕೊಡು. ಪ್ಲೈನ್ ಕಿಸ್ ಕೊಡು ಅಂದ್ರೆ ಫೋರ್ಸ್ ಕೊಡ್ತಾನೆ. ಪ್ಲೈನ್ ಕಿಸ್ ಕೇಳಿದ್ದು. ಭಾಳ ದಿನ ಆಯ್ತು ಫ್ರೆಂಡ್ಸ್ ಎಣ್ಣೆ ಹಚ್ಕೊಂಡಿದ್ದೆ. ತಲೆ ಸ್ನಾನ ಮಾಡಿ ಇವತ್ತಪ್ಪ ತಲೆ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಎಣ್ಣೆ ಹಚ್ಚಿ ಜಳಕ್ಕ ನೀಟಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ. ಬಾ ಜೇಜಿ ಮಾಡೋಣ ಬಾ. ನೀನು ಜೇಜಿ ಮಾಡು. ಹ್ಞೂ, ಕೈ ಮುಗಿ. ಜೇಜಿ ದುಡ್ಡು ಕೊಡಪ್ಪ. ಹ್ಞೂ ಬಾ.
ಬಾ. ಬನ್ನಿ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಬೆಂಡೆಕಾಯಿ ಗೊಜ್ಜು, ರೊಟ್ಟಿ, ಹಾಗೆ ಹೋಳ್ಗೆ, ಬದನೆಕಾಯಿ. ಅಂದರೆ ನಮ್ಮನೆ ಬಗ್ಲಾಗ ಎಕ್ಕರು, ಅಂದರೆ ಅವ್ರ ಮಗ್ಗ ಅಮ್ಮ ಇದ್ದಿದ್ದು ಫ್ರೆಂಡ್ಸ್, ಎಡೆ ಕೊಟ್ರಲ್ಲ, ಹಾಗಾಗಿ ಹೋಳ್ಗೆ ಇಟ್ಕೊಟ್ಟಿದ್ರು. ಇವನು ಹೋಳ್ಗೆ ತಿನ್ನಕ್ಕೆ ಕುಂತಾನೆ. ಪ್ರಿಯ, ಏನು ಹೋಳ್ಗೆ ತಿನ್ನಕ್ಕೆ ಕುಂತೀರಾ ನೀವು? ಅಯ್ಯೇ ಕಳದೆ ಹೆಂಗದಿ ನೋಡು, ಎಲ್ಲಿ ಶೇಮ್ ಶೇಮ್. ಸಾಕು ಬಿಡು, ಸಾಕು ಸಾಕು, ನೋ ಸಾಕ್ತೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಿನ್ನೆ ಇದು ದೇವ್ರ ಶೈಲಿ ಸಾಂಬಾರು ಮಾಡಿದ್ನಲ್ಲ ಫ್ರೆಂಡ್ಸ್, ಅದು ನಮ್ಮನೆ ಎಲ್ಲರಿಗೂ ಇಷ್ಟ ಆಗ್ಬಿಟ್ಟಿತ್ತು, ಸಖತ್ ಮಾಡಿದ್ದೆ ಅಂತ ಹೇಳಿದ್ರು. ಸೇಮ್ ಅದೇ ಟೈಪ್ ಆಗಿತ್ತು ಫ್ರೆಂಡ್ಸ್, ಅದೇ ಥರನೇ. ಊಟ ಮಾಡೋಣ ಬನ್ನಿ. ವಾವ್, ಬೆಂಡೆಕಾಯಿ ಗೊಜ್ಜು ನೋಡಿ ಫ್ರೆಂಡ್ಸ್, ನೋಡಿದ್ನ ಬೆಂಡೆಕಾಯಿ ಗೊಜ್ಜು ಸೂಪರ್ ಆಗಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಬೇಜಾರಾಗಿ ವೀಡಿಯೋ ಮಾಡ್ತಿದ್ರೆ ನಮ್ಮ ತಮ್ಮ ಏನು ಮಾಡಿದ್ದಾನೆ ಅಂದರೆ, ಅವನು ಸೋಮವಾರ 499 ಆಗಿದ್ರಲ್ವ, ಹಾಗೆ ಮಂಗಳವಾರ ಡ್ಯೂಟಿಗೆ ಹೋಗಿದ್ನಲ್ವ, ಅವ್ನು ನೋಡಿಲ್ಲ. ಆಮೇಲೆ ನಮ್ಮ ಅಕ್ಕಗೆ ಇನ್ನೂ ಒಬ್ರಲ್ಲಿ ಕಮ್ಮಿ ಇರೋದು 500 ಆಗಿರ್ತಾರೆ ಅಂತಂದು ಅಂದ್ಕೊಂಡು, ನಾವು ಜಾಸ್ತಿ ಕೇಕ್ ಗೀಕ್ ತಿನ್ನೋದು ಫ್ರೆಂಡ್ಸ್, ಇವಾಗ ಕೆಮ್ಮಾಗಿದ್ವಲ್ಲ, ಹಾಗಾಗಿ ಏನು ತಿಂತಿಲ್ಲ. ಅವನೇನಂದ ಪ್ರಿಯಾಂಶನ್ ತಿನ್ನಲ್ಲ, ನಮ್ಮ ಅಕ್ಕಗೆ ಒಂದೇ ಅಲ್ಲ, ನಮ್ಮ ಅಕ್ಕಗೆ ನನಗೆ ಇದು ಇಷ್ಟ, ಕೂಲ್ ಕೇಕ್ ಅಂದ್ರೆ ತುಂಬ ಇಷ್ಟ ಫ್ರೆಂಡ್. ಅವ್ನು ನನಗೆ ಅಷ್ಟೇ ತಗೊಂಬಂದಿದ್ದ. ಹಾಗಾಗಿ ಅವನು ಬಂದು ಅಮ್ಮಿ ಓಪನ್ ಮಾಡು ಓಪನ್ ಮಾಡ್ಕೊ, ಏನು ನನಗೆ ಬೇಜಾರು, ನನ್ನ ಬೇಜಾರಲ್ಲಿ ನಾನಿದ್ದೀನಿ, ತಗೊಂಬಂದು ಕೇಕ್ನ ತಗಮ್ಮಿ ನನ್ನ ಕಡೆಯಲ್ಲಿಂದ, ಇದು ಕಂಗ್ರ್ಯಾಚುಲೇಷನ್ಸ್, ಇದು ನನಗೆ ಕೊಡಕ್ಕುಂತಾನ. ನಾನು ಏನು ಮಾಡಲಿ ಫ್ರೆಂಡ್, ನಂದು ನನಗೆ ಆಗಿದೆ. ನಾನು ಸುಮ್ಮನೆ ಸಪ್ಪಿದೆ, ಎದಕ್ಕಮ್ಮಿ ಹಂಗೆ ಮಾಡಿ ಎದಕ್ಕೆ ಎದಕ್ಕಂದ. ಆಮೇಲೆ ಅವನು ಓಪನ್ ಮಾಡ್ದೆ, ಅಯ್ಯೋ ಅಮ್ಮಿ ಏನಮ್ಮಿ ಹಿಂಗಾಗ್ಬಿಡೋದು, ನಾನು ನೋಡಿದರೆ ನಿನಗೋಸ್ಕರ, ನಿನಗೆ ಕೂಲ್ ಕೇಕ್ ಇಷ್ಟ ಅಲ್ಲ, ಹಾಗಾಗಿ ನಾನು ತಗೊಂಬಂದಿದ್ದೆ,
ಅವನ ನಿನಗೋಸ್ಕರ ತಗೊಂಬಂದಿನಿ, ಇನ್ನು ನಾನು ತಿನ್ನಲ್ಲ ಮತ್ತು ಪ್ರಿಯಾಂಶಿ ಕೂಡ ತಿನ್ಸಲ್ಲ, ಅದಕ್ಕೂ ನಿನಗೋಸ್ಕರ ಒಂದು ಪೀಸ್ ಮಾತ್ರ ತಗೊಂಬಂದಿನಿ, ನಿನಗೆ ಕಂಗ್ರ್ಯಾಚುಲೇಷನ್ ಹೇಳಿ, ನಿನಗೆ ಇಷ್ಟ ಅಲ್ಲ ಇದು ಕೂಲ್ ಕೇಕ್, ಹಾಗಾಗಿ ತಿನ್ನೋಕ್ಕೆ ತಗೊಂಬಂದಿದ್ದೀನಿ ಅಂದ ಫ್ರೆಂಡ್. ನೋಡಿ ಆಮೇಲೆ ಇನ್ನೇನು ಮಾಡ್ಬೇಕು, ಅವರು ನಾನು ಕಟ್ ಮಾಡಲಿಲ್ಲ, ನಾನೇನು ತಿನ್ನಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಹಾಗಾಗಿ ನಮ್ಮ ತಮ್ಮ ಏನು ಮಾಡ್ದ, ಮತ್ತೆ ವೇಸ್ಟ್ ಆಗುತ್ತೆ ಅಂತೇಳಿ ಅವನೇ ತಿಂದು ಮತ್ತು ಪ್ರಿಯಾಂಶಿ ಕೂಡ ತಿನ್ನಿಸ್ಬೇಡ ಅನ್ನಂಗಿಲ್ಲ, ಅವ್ನು ಪ್ರಿಯಾಂಶಿ ಕೂಡ ಸ್ವಲ್ಪ ತಿನ್ನಿಸಿದ್ನ ಫ್ರೆಂಡ್ಸ್. ಹಿಂಗಿತ್ತು ಫ್ರೆಂಡ್ ನನಗೆ ಇದೆಯಪ್ಪ ಅಂದರೆ ಅವನಿಗೇನು ಗೊತ್ತು ಆಗಿದೆ ಅಲ್ಲ ಅಂತಂದೇಳಿ, ಏನು ನಮ್ಮ ಅಕ್ಕ ನನಗೆ ಕೂಲ್ ಕೇಕ್ ಅಂದ್ರೆ ಇಷ್ಟ ಅಲ್ಲ, ಹಾಗಾಗಿ ತಗೊಂಡೋಗೋಣ, ನಾನು ತಿನ್ನೋ ಸುಮ್ಮನೆ ವೇಸ್ಟ್ ಆಗೋದು, ಅದ್ರಾಗ ಅದು ಫ್ರಿಡ್ಜ್ನಲ್ಲೇ ಇಡ್ಬೇಕು ಫ್ರೆಂಡ್ಸ್. ಹಾಗಾಗಿ ನಮ್ಮನೆ ಫ್ರಿಡ್ಜಲ್ಲಿ ಏನಿಲ್ಲಲ್ವ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಪೀಸ್ ಅಷ್ಟೇ ತಗೊಂಬಂದಿದ್ದ. ಬಾಯಿಗೆ ಬಂದಿತ್ತು ಕೈಗೆ ಬರಲಿಲ್ಲ ಅನ್ನಂಗಾಯ್ತು ಫ್ರೆಂಡ್. ಕೈಗೆ ಬಂದಿತ್ತು, ಸಾರಿ ಫ್ರೆಂಡ್, ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅನ್ನಂಗಾಯ್ತು ಫ್ರೆಂಡ್. ಹೋಗ್ಲಿ ಫ್ರೆಂಡ್, ಹೋಗ್ಲಿ ಬಿಡಿ ಫ್ರೆಂಡ್, ಮರ್ತು ಬಿಡ್ತೀನಿ. ಆದರೆ ಮಾಡೇ ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ನನಗಿದೆ. ದೇವ್ರದ್ದು ಆಶೀರ್ವಾದನೂ ಇದೆ, ಅಂದರೆ ಇರುತ್ತೆ ದೇವ್ರ. ನಾನು ಒಳ್ಳೇದು ಮಾಡ್ತಿದ್ರೆ ಆ ದೇವ್ರ ಆಶೀರ್ವಾದ ಇದ್ದೇ ಇರುತ್ತೆ. ನಾನು ಒಳ್ಳೇದು ಮಾಡ್ತಿದ್ದೀನಿ ಅಂತಲೇ ಅಂದ್ಕೊಂಡಿನಿ, ಬಿಟ್ಬಿಡ್ತೀನಿ. ಹೋಗ್ಲಿ ಬಿಡಿ ಫ್ರೆಂಡ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Bye, thank you.